ಓಕೆ, ಹಾಗಿದ್ರೆ ಈ ಟಾಪ್ 5 ಅಲ್ಲಿ ಯಾರು ಇರ್ಬೋದು ಅಂತೇಳಿ ಅನ್ಸುತ್ತೆ ಸರ್? ಇದುವರೆಗೆ ಆಟ ಆಡಿದ್ರಲ್ಲ ನೋಡಿ ಸ್ಪರ್ಧಿಗಳ ಪೈಕಿಯಲ್ಲಿ ಟಾಪ್ 5 ಯಾರು ಇರ್ಬೋದು?
ಸರ್? ನನ್ನ ಪ್ರಕಾರ ಅಶ್ವಿನಿ ಅವರು ಮೊದಲು ಒಂದು 4-5 ವಾರ ತುಂಬ ನೆಗೆಟಿವ್ ಆಗಿ ಕಂಡ್ರು. ನೆಗೆಟಿವ್ ಆಗಿ ಕಂಡ್ರು ಅಂತಂದರೆ ಅವರ ಆ ಸನ್ನಿವೇಶಗಳನ್ನ ಎದುರಿಸ್ಬೇಕಾದ್ರೆ ಸ್ವಲ್ಪ ಅವರು ಗೊಂದಲ ಮಾಡ್ಕೊಂಡ್ರು ಅಂತ ಅನ್ಕೋತೀನಿ. ಬಟ್ ಅವರು ಈಗ ಈ ವಾರ ಮತ್ತೆ ಬೇರೆ ಥರ ಕಾಣಿಸ್ತಾ ಇದ್ದಾರೆ. ಸೊ ಜನರಿಗೆ ಗೊಂದಲ, ಹಂಗಾರೆ ಎರಡರಲ್ಲಿ ಯಾವುದನ್ನು ಒಪ್ಕೊಳ್ಳೋದು ಅಂತ ಹೇಳಿ. ಬಟ್ ಆ ಕ್ಯಾರೆಕ್ಟರ್ಗಳು ಬೇಕು ಸರ್ ಬಿಗ್ ಬಾಸಲ್ಲಿ. ಆ ಕ್ಯಾರೆಕ್ಟರ್ಗಳಿಲ್ಲ ಅಂತಂದರೆ ಕಷ್ಟ, ಬಿಗ್ ಬಾಸ್ ಆಗಲ್ಲ. ಬರೀ ನಾವು ಬರೀ ಇದನ್ನೇ ಮಾಡ್ತೀವಿ ಅಂತ ಆಗಲ್ಲ, ಈ ಕ್ಯಾರೆಕ್ಟರ್ ಬೇಕು. ನನ್ನ ಪ್ರಕಾರ ಟಾಪ್ 5 ಸರ್ ಗಿಲ್ಲಿ ಇರ್ತಾರೆ, ಅಶ್ವಿನಿ ಅವ್ರು ಕನ್ಫರ್ಮ್ ಇರ್ತಾರೆ ಸರ್, ನೋ ಡೌಟ್. ಅಲ್ಲಿಂದ ಬಂದು ರಘು ಇರ್ತಾರೆ ಸರ್ ನನ್ನ ಪ್ರಕಾರ. ಇನ್ಯಾರ ಕ್ಯಾರೆಕ್ಟರ್ಗಳ ನೆನಪಾಗ್ತಾ ಇಲ್ಲ ಸರ್ ನನಗೆ. ಸ್ವಲ್ಪ ಏನಾದರೂ ಸೂರಜ್ ಒಂಚೂರು ಬದಲಾಯಿಸ್ಕೊಂಡ್ರೆ ಆಟನ ಚಾನ್ಸ್ ಇದೆ ಸರ್. ಇಲ್ಲ ಅಂದ್ರೆ ನನ್ನ ಪ್ರಕಾರ ಅವ್ರು ಹೋಗಲ್ಲ ಸರ್, ಟಾಪ್ 5 ಹೋಗಲ್ಲ, ಬಂದ್ಬಿಡ್ತಾರೆ ಆಚೆಗೆ. ಆಮೇಲೆ ಈ 4 ಜನ ಅಂತೂ ಕನ್ಫರ್ಮ್ ಹೇಳ್ಬೋದು ಸರ್. ಇನ್ನೊಂದು ಚಾನ್ಸು ಆ ಧನುಷ್ಗಿರ್ಬೋದು ಅನ್ಕೋತೀನಿ ಸರ್ ನಾನು. ಧನುಷ್ ತಪ್ಪಿದ್ರೆ ಇನ್ಯಾರಿದ್ದಾರೆ ಸರ್ ಹೆಣ್ಮಕ್ಳು? ಕಾವ್ಯಕ್ಕೆ ಚಾನ್ಸ್ ಇದೆ ಸರ್. 5 ಜನ ಇವ್ರು ಬರ್ಬೋದು ಅಂತ ನನ್ನ ಪ್ರಕಾರ.
ಓಕೆ,
ಅಂದರೆ ಲಾಸ್ಟ್ ಮೂಮೆಂಟಲ್ಲಿ 1-2 ವಾರ ಇದ್ದಂಗೂ ಸಿನಾರಿಯೋ ಹೆಂಗೆ ಬೇಕಾದ್ರೂ ಚೇಂಜ್ ಆಗ್ಬೋದು ಸರ್, ಅಲ್ಲಿ ಹೇಳೋದಕ್ಕಾಗಲ್ಲ. ಒಂದು ಆ ಸಿಚುವೇಶನ್ಸ್ ಯಾರೋ ಫ್ಯಾಮಿಲಿ ಹೋದಾಗ, ಫ್ಯಾಮಿಲಿಗಳು ಒಳಗಡೆ ಹೋದಾಗ ಆ ಫ್ಯಾಮಿಲಿಯವ್ರು ನಡ್ಕೊಳ್ಳೋ ರೀತಿ ಮತ್ತು ಆ ಫ್ಯಾಮಿಲಿಯವ್ರನ್ನ ನೋಡಿದಾಗ ಜನ ಒಬ್ಬ ವ್ಯಕ್ತಿತ್ವಕ್ಕೆ ಒಂಥರ ಕನೆಕ್ಟ್ ಆಗ್ಬೋದು. ಅಂದರೆ ಈ ಥರ ಒಂದಷ್ಟು ಆ ಸನ್ನಿವೇಶಗಳು ಹೇಳೋಕ್ಕಾಗಲ್ಲ ಸರ್, ಯಾರನ್ನ ಹೆಂಗೆ ಬೇಕಾದ್ರೂ. ಬಟ್ ನನಗೆ ಈಗಿನ ಪರಿಸ್ಥಿತಿಯಲ್ಲಿ ಹೇಳೋದಾದರೆ 2 ಕ್ಯಾರೆಕ್ಟರ್ ಏನಾದ್ರು ಹೋಗ್ತಾರೆ ಅಂದರೆ ಅಶ್ವಿನಿ ಗಿಲ್ಲಿ ಪಕ್ಕ ಹೋಗ್ತಾರೆ ಸರ್, ಅದಂತೂ ಹೇಳ್ಬೋದು ಸರ್. ನಾನು
ಟಾಪ್ 3 ಹಾಗಾದ್ರೆ?
ಟಾಪ್ 3ನ ಸರ್, ಟಾಪ್ 3ಲಿ ನನ್ನ ಪ್ರಕಾರ ಗಿಲ್ಲಿ ಕನ್ಫರ್ಮ್ ಇರ್ತಾರೆ ಸರ್, ಅಶ್ವಿನಿ ಅವರು ಇರ್ತಾರೆ ಸರ್, ಎರಡಂತ ಹೇಳ್ಬೋದು. ಇನ್ನೊಂದು ಕ್ಯಾರೆಕ್ಟ್ರು ನನ್ನ ಪ್ರಕಾರ ಸರ್ ಕಾವ್ಯ ಮತ್ತು ರಕ್ಷಿತಾ ಮಧ್ಯೆ ಫೈಟ್ ಆಗ್ಬೋದು ಸರ್. ಕಾವ್ಯ ಆರ್ ರಕ್ಷಿತಲ್ಲಿ ಒಬ್ಬರು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.